ಸ್ನೇಹಿತರೆ, ನಾವೀಗ Bengaluru suburban railway project update ನೋಡೋಣ ಬನ್ನಿ. ನಾವು ಹೀಲಲಿಗೆಯಿಂದ ಹೋಗ್ತಾ ಇದ್ದೀವಿ. ಇದೇನು ನೋಡ್ತಿದ್ದೀರಾ, ಬರ್ತಾ ಇರೋವಂಥ ಸ್ಟೇಷನ್ನು ಹುಸ್ಕೂರು ರೈಲ್ವೆ ಸ್ಟೇಷನ್ನು. ಇದು ಡಬ್ಲಿಂಗ್ ವರ್ಕ್ಗೆ ಎರಡು ದಿನ ಏನೋ ಟ್ರೈನ್ಸ್ ಎಲ್ಲ ಸ್ಟಾಪ್ ಮಾಡಿದರು. ಹಾಗಾಗಿ ಈ ಟೇಶ್ ಇಲ್ಲಿ ಕ್ರಾಸಿಂಗ್ ಆಗುವಂಥದ್ದು ಟ್ರ್ಯಾಕ್ಗಳೆಲ್ಲ ಜಾಯಿಂಟ್ ಮಾಡಿ ಡಬ್ಲಿಂಗ್ ವರ್ಕ್ ಕಂಪ್ಲೀಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟು ಹೀಲಲಿಗೆಯಿಂದ ಬೆಳ್ಳಂದೂರು ರೋಡ್ವರೆಗೂ ವರ್ಕ್ ಕಂಪ್ಲೀಟ್ ಆಗಿದೆ. ಇದು ಕಾರ್ಮೆಲ್ ರಾಮ್ ರೈಲ್ವೆ ಸ್ಟೇಷನ್ನು. ಇದು ನಾರ್ಮಲಾಗಿ ಎರಡು ಟ್ರ್ಯಾಕ್ ಇದೆ ಅಷ್ಟೇ ಇದು. ಹಾಗೆ ಮುಂದೆ ಬಂದರೆ ಇನ್ನು ಎರಡು ಕಿಲೋಮೀಟ್ರಿಗೆ ಬೆಳ್ಳಂದೂರು ರೋಡ್ ಇದೆ ರೈಲ್ವೆ ಸ್ಟೇಷನ್ನು. ಆ ರೈಲ್ವೆ ಸ್ಟೇಷನ್ನು ತುಂಬ ದೊಡ್ಡದಾಗಿ ನಾಲ್ಕು ಟ್ರ್ಯಾಕ್ ಬರೋ ಹಾಗೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಬನ್ನಿ ಹಾಗೆ ನೋಡೋಣ. ಸ್ನೇಹಿತರೆ ನೋಡಿ, ಇಲ್ಲಿಂದ ಪೆಂಡಿಂಗ್ ಇದ್ದಿದ್ದು ಕ್ಲೀನಾಗಿ ಎಲ್ಲ ನೋಡಿ ಇಲ್ಲಿ ಜಾಯಿಂಟ್ ಮಾಡಿದ್ದಾರೆ ನೋಡಿ, ಟ್ರ್ಯಾಕೆಲ್ಲ ಕ್ಲಿಯರಾಗಿ ಮಾಡಿದ್ದಾರೆ. ಇಲ್ಲಿಂದ ನೋಡಿ ಬೆಳ್ಳಂದೂರು ರೋಡ್ವರೆಗೂ ಕಂಪ್ಲೀಟ್ ಆಗೋಗಿದೆ. ನೋಡಿ ಏನು ನೋಡ್ತಾ ಇದ್ದೀರಾ, ಅಪ್ ನಾವು ಹೋಗ್ತಾ ಇರೋದು ಅಪ್ ಲೈನು, ಅದು ರೈಟ್ ಸೈಡ್ ಕಾಣಿಸ್ತಾ ಇರೋದು ಡೌನ್ ಲೈನು. ಎಲ್ಲ ಆಲ್ರೆಡಿ ಟ್ರ್ಯಾಕಲ್ಲಿ ಗಾಡಿ ಹೈ ಸ್ಪೀಡಲ್ಲಿ ಚೆಕ್ ಮಾಡಿ ಓಡಿಸಿ ಚೆಕ್ ಮಾಡಿದ್ದಾರೆ. ಎಲ್ಲ ಓಕೆ ಆಗಿದೆ. Already left right up line down line ಎಲ್ಲ ಆಗ್ತಾಯಿದೆ. ನಾವೀಗ ಬೆಳ್ಳಂದೂರು ರೋಡು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ನೋಡೋಣ ಬನ್ನಿ ಯಾವ ಥರ ಡೆವಲಪ್ಮೆಂಟ್ ಆಗಿದೆ ಸ್ಟೇಷನ್ನು, ಏನೆಲ್ಲ ಬಂದಿದೆ ಮುಂದೆ ನೋಡಿಸ್ತಾ ಹಾಗೆ ಏನಿಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಬಂದಿರೋಂಥ ರೈಲ್ವೆ ಸ್ಟೇಷನ್ ನೋಡಿ ಕಾಣ್ತಾ ಇದೆಯಾ? ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇಲ್ಲಿ ಒಂದು ಸ್ಟೇಷನ್ನೇ ಸೌಂಡ್ ಆಯಿತು. ಬ್ಯೂಟಿಫುಲ್ ಸ್ಟೇಷನ್ ಮಾಡಿದ್ದಾರೆ. ಹೇಗಿದೆ ಏನೇ ಹೆಂಗಿದೆ ಅಂತ ನೋಡೋಣ ಬನ್ನಿ. ನಾನು ತುಂಬ ವರ್ಷಗಳಿಂದ ಓಡಾಡಿದ್ದೀನಿ. ಇಲ್ಲಿನ ಸ್ಟೇಷನ್ನು ಇರೋ ಥರನೇ ಇರಲಿಲ್ಲ, ಆ ಥರ ಇದ್ದಿದ್ದು ಹಳೆ ಕ್ಲಿಪ್ ನೋಡ್ತೀನಿ, ಸಿಕ್ಕಿದ್ರೆ ಅದನ್ನು ಹಾಕ್ತೀನಿ. ಈಗ ಎಷ್ಟು ಚೆನ್ನಾಗಿ ಅಪ್ಡೇಟ್ ಆಗಿದೆ ಅಂದರೆ ಹಂಗೆ ಹೋಗೋಣ. ನೋಡಿ ಸ್ನೇಹಿತರೆ, ಹಳೆ ಬೆಳ್ಳಂದೂರು ರೈಲ್ವೆ ಸ್ಟೇಷನ್ ನೋಡಿದೆ.
ನೋಡಿ ಸ್ನೇಹಿತರೆ, ಈ ರೈಲ್ವೆ ಸ್ಟೇಷನು ನೈಋತ್ಯ railway, south western railway, Bellandur road. ನಾನು ಈ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ಏಳು ಕಾಲ ವರ್ಕ್ ನಡೀತಿಲ್ಲ. ದೊಡ್ಡದಾದ ರೈಲ್ವೆ ಸ್ಟೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡೋಣ ಬನ್ನಿ. ನೋಡಿ, ಬರೋರಿಗೆ ಇಲ್ಲಿ ಬೇಜನ್ ತುಂಬ ಚೆನ್ನಾಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೋಡಿ, ಎಷ್ಟು ತುಂಬ ಆಗ್ತಾ ಇದೆ. ಇನ್ನು ಸ್ಟೇಷನ್ ಸದ್ಯಕ್ಕೆ ರನ್ನಿಂಗ್ ಇದೆ. ಇಷ್ಟೆಲ್ಲ ಇನ್ನು ಹಾಕಬೇಕು. ನೋಡಿ, ಎಲ್ಲ ಪಾರ್ಕಿಂಗ್ ಇದು. ಅದೇನು ನೋಡ್ತಾ ಇದ್ದೀರಾ, ಅದು ಎಂಟ್ರೆನ್ಸು. ಆ ಕಡೆ ರಿಂಗ್ ರೋಡ್ ಕಡೆಯಿಂದ ಬರೋದಕ್ಕೆ ಎಂಟ್ರೆನ್ಸು. ಹಿಂಗೆ ಒಳಗಡೆ ಹೋಗೋಣ ಬನ್ನಿ. ಎಂಟ್ರಿ ಬರ್ತಿದ್ದಂಗೆ ತುಂಬ ಚೆನ್ನಾಗಿ ಒಂದು ದೊಡ್ಡದಾದ ಹಾಲ್ ಸಿಗುತ್ತೆ. ಮೆಟ್ಲು ಹತ್ತಿದ ತಕ್ಷಣ ಲೆಫ್ಟಿಗೆ ಲಿಫ್ಟ್ ಇದೆ. ಹಾಗೆ ಲಿಫ್ಟ್ ಪಕ್ಕದಲ್ಲಿ ಸ್ಟೇರ್ ಕೇಸ್. ಮೇಲೆ ಹೋಗಿ ತೋರಿಸ್ತೀನಿ, ಸದ್ಯಕ್ಕೆ ಇಲ್ಲಿ ತೋರಿಸ್ತೀನಿ ಬನ್ನಿ. ಹಾಗೆ ರೈಟ್ ಸೈಡ್ಗೆ ಸ್ಟ್ರೈಟು ಒಂದು ಬಾಲ್ಕನಿ ಕೊಟ್ಟಿದ್ದಾರೆ. ಬಾಲ್ಕನಿ ರೂಮ್ಸ್ ಏನೋ ಇದೆ, ಮುಂದೆ ಗೊತ್ತಾಗುತ್ತೆ ಏನಿದೆ ಅಂತ. ಸದ್ಯಕ್ಕೆ ನಾವು ಹೊಸ್ದಲ್ವಾ, ಹಾಗಾಗಿ ಇನ್ನೂ ಗೊತ್ತಾಗಿಲ್ಲ. ನೋಡಿ, ಈ ಥರ ಇದೆ. ಮೇಲೆ ಹೋಗೋಣ ಬನ್ನಿ. ಇದು ಡೌನ್ ಇರೋದಕ್ಕೆ ಸ್ಟೇಷನ್ನು ಮೇಲೆ ಹತ್ತಬೇಕು. ಹಿಂಗೆ ಫಸ್ಟ್ ಫ್ಲೋರ್ ಬಂದರೆ ಈ ಥರ ನೋಡೋಕ್ಕೆ ಸಿಗುತ್ತೆ. ಇದು ವೆಯ್ಟಿಂಗ್ ಹಾಲ್. ವೆಯ್ಟಿಂಗ್ ಹಾಲಲ್ಲ, ಬಂದು ವೆಯ್ಟ್ ಮಾಡೋದಕ್ಕೆ ಅಷ್ಟೇ, ಹಾಲು ಅಲ್ಲ ಇದು. ಇದು ಮೇಲುಗಡೆ ಹೋಗೋದು ಸೆಕೆಂಡ್ ಫ್ಲೋರ್ಗೆ. ಇದು ಸಹ ಲಿಫ್ಟ್ ಪಾಯಿಂಟು. ಇದೆಲ್ಲ ಜನ ಬಂದು ಟಿಕೆಟ್ ತಗೊಂಡು ವೆಯ್ಟ್ ಮಾಡೋಂಥ ಸ್ಥಳ ಇದು. ನೋಡಿದೆಲ್ಲ ಇದು ಟಿಕೆಟ್ ಕೌಂಟ್ರು. ನೋಡೋಕೆ ಈ ಥರ ನೋಡೋಕೆ ಸಿಗುತ್ತೆ.
ಸ್ನೇಹಿತರೆ, ನಾನಿರುವಂತಹ ಪ್ಲ್ಯಾಟ್ಫಾರ್ಮ್ ಒಂದು ನೋಡಿ. ಈ Bellandur railway station big update ಏನು ಅಂದರೆ ನೋಡಿ, ಡಬ್ಲಿಂಗ್ ವರ್ಕು ಪೆಂಡಿಂಗ್ ಇತ್ತು. ಸ್ಟೇಷನ್ ಎಲ್ಲ ರೆಡಿಯಾಗಿ ಟೂ ಡೇಸ್ ಕ್ಯಾನ್ಸಲ್ ಮಾಡಿ ಎಲ್ಲ ಟ್ರೈನ್ಸು. ಈ ಡಬ್ಲಿಂಗ್ ವರ್ಕು ಲೆಫ್ಟು ರೈಟು ಎರಡು ಸೈಡ್ ಅಂತ ಹೋಗುವಂಥ ಟ್ರೈನ್ಸು ಅಪ್ ಲೈನ್ ಡೌನ್ ಲೈನ್ ಎರಡೂ ರನ್ ಇದೆ. ಕಂಪ್ಲೀಟು ಬೆಳ್ಳಂದೂರು ರೋಡಿಂದ ಹೀಲಲಿಗೆವರೆಗೂ ಅಪ್ ಲೈನ್ ಡೌನ್ ಲೈನ್ ಎರಡೂ ರನ್ನಿಂಗ್ ಇದೆ. ಸ್ಟೇಷನ್ ಯಾವ ಥರ ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂದರೆ ನೋಡಿ, ಎಸ್ ಎಸ್ ಟ್ಯಾಪ್ಸ್ ಕೊಟ್ಟಿದ್ದಾರೆ ಪ್ಲ್ಯಾಟ್ಫಾರ್ಮ್ ಒನ್ನಲ್ಲಿ. ನೋಡಿ, ಇಲ್ಲೊಂದು ಎಕ್ಸಿಟ್ಟು, ನಾನು ಆಗಲೇ ಬಂದಿದ್ದು ಒಂದು ಎಂಟ್ರಿ. ಇಲ್ಲಿ ಎಂಟ್ರಿ ಅಥವಾ ಎಕ್ಸಿಟ್ಟು ಎರಡು ಸಹ ಇಲ್ಲಿ ನೋಡ್ಬೋದು. ಮುಂದೆ ಅಂಡರ್ ಪಾಸ್ ಏನೇನು ಇದೆಯೇನೋ ನೋಡೋಣ ಬನ್ನಿ ಸ್ನೇಹಿತರೆ. ಪ್ಲ್ಯಾಟ್ಫಾರ್ಮ್ ಒಂದರಲ್ಲಿ ಡೌನ್ ಬರ್ತಾ ಇದ್ದೀನಿ. ಇಲ್ಲಿ ಇಲ್ಲೊಂದು ಎಕ್ಸಿಟ್ಟು ಮತ್ತು ಎಂಟ್ರಿ ಅಂತ ಒಂದು ಮಾಡಿದ್ದಾರೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ನೋಡಿ, ಇಲ್ಲಿ ಒಂದು ಎಕ್ಸಿಟ್ ಮತ್ತು ಎಂಟ್ರಿ ಅಂತ ಇದ್ದೀರಲ್ಲ, ಜೊತೆಗೆ ಇಲ್ಲಿ ಅಂಡರ್ ಪಾಸ್. ಪ್ಲ್ಯಾಟ್ಫಾರ್ಮ್ ಒಂದರಿಂದ ಎರಡಕ್ಕೆ ಅಂಡರ್ ಪಾಸ್ ಮಾಡಿದ್ದಾರೆ. ಇದೇ ಬೆಸ್ಟು ಅನಿಸುತ್ತೆ, ಯಾಕೆಂದರೆ ಸ್ಕೈವಾಕ್ ಮೇಲೆ ಹತ್ತಿ ಹೋಗೋದಂದರೆ ಕಾಲು ನೋವು ಬರ್ತಿತ್ತು. ಇದೇ ತುಂಬ ಚೆನ್ನಾಗಿದೆ. ಬನ್ನಿ ಆ ಕಡೆ ಪ್ಲ್ಯಾಟ್ಫಾರ್ಮ್ ಎರಡಕ್ಕೆ ಹೋಗಿ ತೋರಿಸ್ತೀನಿ ಸ್ನೇಹಿತರೆ. ಆ ಸೈಡಿಂದ ಈ ಸೈಡಿಗೆ ಬಂದಿದ್ದೀನಿ ನೋಡಿ. ಇದು ಎಕ್ಸಿಟ್ಟು ಮತ್ತು ಇದು ಮೇಲೆ ಹೋಗ್ತಾ ಇದ್ದೀನಿ ಪ್ಲ್ಯಾಟ್ಫಾರ್ಮ್ ಟೂಗೆ ಹೋಗುವಂಥ ಜಾಗ ಇದು. ಸ್ನೇಹಿತರೆ, ಮೊದಲಿಗೆ ಈ ಏರಿಯಾ ಎಲ್ಲ ಬರೀ ನೀಲಗಿರಿ ತೋಪಿತ್ತು. ಈಗ ಎಷ್ಟು ಚೆನ್ನಾಗಿ ಇದೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಇಲ್ಲಿ ಪ್ಲ್ಯಾಟ್ಫಾರ್ಮೇ ಇರಲಿಲ್ಲ ನೋಡಿ, ಯಾವ ಥರ ಇನ್ನು ಮಾಡ್ತಾಯಿದ್ದಾರೆ ಬೌಂಡ್ರಿ. ಬನ್ನಿ, ಈಗ ಪ್ಲ್ಯಾಟ್ಫಾರ್ಮ್ ಟೂಗೆ ಬಂದಿದ್ದೀನಿ.
ಈ ರೈಲ್ವೆ ಸ್ಟೇಷನಲ್ಲಿ ಸದ್ಯಕ್ಕೆ ಯಾವುದೇ ವಾಣಿಜ್ಯ ಮಳಿಗೆ ಇಲ್ಲ ಸದ್ಯಕ್ಕೆ. ನೋಡಿ, ನೋಡೋಕೆ ಈ ಥರ ಸಿಗುತ್ತೆ. ನಾನು ಪ್ಲ್ಯಾಟ್ಫಾರ್ಮ್ ಎರಡರಲ್ಲಿದ್ದೀನಿ. ಮೊದಲಿಗೆ ಎಲ್ಲ ಗಾಡಿಗಳು ನಾವೇನು ಈಗ ಹೋಗ್ತಾ ಇದ್ವಿ ಸೆಕೆಂಡ್ ಪ್ಲ್ಯಾಟ್ಫಾರ್ಮಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿರೋಂಥ ಫ್ಲ್ಯಾಟು ಇದು ಪ್ಲ್ಯಾಟ್ಫಾರ್ಮು. ಒಂದನೇ ಪ್ಲ್ಯಾಟ್ಫಾರ್ಮಲ್ಲಿ ಮಾತ್ರ ಪ್ಲ್ಯಾಟು ಸುಮ್ಮನೆ ಒಂದು ಸ್ಟಾಪ್ ಕೊಡ್ತಾಯಿತ್ತು, ಆ ಥರ ಏನು ಪ್ಲ್ಯಾಟ್ಫಾರ್ಮೇ ಇರಲಿಲ್ಲ. ಈಗ ಈ ಕಡೆಲ್ಲ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಮಾಡಿ ಆಮೇಲೆ ಆ ಕಡೆ ಸ್ಟಾರ್ಟ್ ಮಾಡಿದ್ರು ವರ್ಕು. ಇಲ್ಲಿವರೆಗೂ ಈ ಪ್ಲ್ಯಾಟ್ಫಾರ್ಮಲ್ಲೇ ಬಂದು ಟರ್ನ್ ಆಗಿ ಹೋಗ್ತಿತ್ತು, ಎಲ್ಲ ಗಾಡಿ ಈ ಕಡೆಯೇ ಬರ್ತಿತ್ತು. ಈಗ ಲೆಫ್ಟು ರೈಟು ಎರಡೂ up up line down line ಎರಡೂ ರನ್ನಿಂಗ್ ಇದೆ. ಮುಂದೆ ಅಲ್ಲಿ ಏನು ಜಾಯಿಂಟ್ ಮಾಡಿ ಟರ್ನ್ ಮಾಡಿದರು ಆ ಜಾಗ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಏನು ನೋಡ್ತಿದ್ದೀರಾ ನೋಡಿ, ಇದೇ ಪ್ಲೇಸೇ ನೋಡಿ. ಇದೇನು ನೋಡಿಸ್ತಾ ಇದ್ದೀನಿ ನಾನು ಈಗ. ಈ ಪ್ಲೇಸಿಂದ ನೋಡಿ ಇಲ್ಲಿ ಮೋರಿ ಕಟ್ಟಿದಾರಲ್ಲ, ಇದು ಸ್ಟಾಪ್ ಆಗಿದೆ ಅದಕ್ಕೆ ನೋಡಿ ಇಲ್ಲಿ ಇಲ್ಲಿಂದ ಆಚೆ ಹಾಗೆ ಟರ್ನ್ ಆಗಿ ಆ ಕಡೆ ಹೋಗ್ತಾ ಇತ್ತು. ಅದನ್ನು ಜಾಯಿಂಟ್ ಮಾಡಿ ಅಪ್ ಲೈನ್ ಡೌನ್ ಲೈನ್ ಎರಡನ್ನೂ ಕಂಪ್ಲೀಟ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಅಪ್ ಲೈನ್ ಡೌನ್ ಲೈನ್ ಅಂದರೆ ಪ್ಲ್ಯಾಟ್ಫಾರ್ಮ್ ಎರಡಕ್ಕೆ ಪ್ಲ್ಯಾಟ್ಫಾರ್ಮ್ ಒಂದಕ್ಕೆ. ಬೆಂಗಳೂರು ಸಿಟಿ ಕಡೆಯಿಂದ ಬಂದರೆ ಪ್ಲ್ಯಾಟ್ಫಾರ್ಮ್ ಎರಡು ಹೊಸೂರು ಕಡೆ ಹೋಗೋಕ್ಕೆ, ಹೊಸೂರು ಕಡೆಯಿಂದ ಬಂದು ಬೆಂಗಳೂರು ಸಿಟಿಗೆ ಹೋಗ್ಬೇಕಾದ್ರೆ ಪ್ಲ್ಯಾಟ್ಫಾರ್ಮ್ ಒಂದು, ಆ ಥರ ಹೋಗೋ ಥರ up line down line ready ಆಯ್ತು. ಇಲ್ಲಿ ಎಲ್ಲ ವರ್ಕು ಕಂಪ್ಲೀಟ್ ಮುಗಿಸಿ ಆಲ್ರೆಡಿ ರನ್ನಿಂಗ್ ಟೆಸ್ಟ್ ಎಲ್ಲ ಮಾಡಿ ಇವಾಗ ಗಾಡಿಗಳು ಹೋಗೋಕೆ ಬಿಟ್ಟಿದ್ದಾರೆ ನೋಡಿ. ಹಿಂಗಿದೆ ನೋಡಿ, ಟ್ರಯಲ್ ಗಾಡಿ ಅಲ್ಲೇ ಇದೆ. ಸ್ಪೀಡ್ ಟೆಸ್ಟು ಎಲ್ಲ ಆಗಿ ಕಂಪ್ಲೀಟ್ ಕೊಟ್ಟು ಇವಾಗ ಇವತ್ತಿಂದ, ನೆನ್ನೆಯಿಂದನೋ ಗೊತ್ತಿಲ್ಲ, ಇವತ್ತು ನನಗೆ ಒಂದು ಇನ್ಫಾರ್ಮೇಷನ್ ಬಂತು. ಹಾಗಾಗಿ ಬಂದಿದ ತಕ್ಷಣ ಒಂದು ನಮ್ಮ ವೀಕ್ಷಕರಿಗೆ, ತುಂಬ ಜನ ಕೇಳಿರೋಂಥ ಅವ್ರಿಗೆ ಒಂದು ಅಪ್ಡೇಟ್ ಕೊಡಬೇಕು ಅಂತ ಬಂದಿದ್ದೀನಿ. ನೋಡಿ ಇದೆ, ಅಲ್ಲಿಂದ ಅಲ್ಲಿಗೆ ಜಾಯಿಂಟ್ ಇತ್ತು, ಎಲ್ಲ ರಿಮೂವ್ ಮಾಡಿದ್ದಾರೆ. ಸ್ನೇಹಿತರೆ, ಬೆಳ್ಳಂದೂರ್ ರೋಡ್ ರೈಲ್ವೆ ಸ್ಟೇಷನ್ ಹತ್ರ ಐದು ಟ್ರ್ಯಾಕ್ ಬರುತ್ತೆ. ಪ್ಲ್ಯಾಟ್ಫಾರ್ಮ್ ಎರಡೇ ಐದು ಟ್ರ್ಯಾಕ್ ಬರುತ್ತೆ ನೋಡಿ. ಮುಂದಿನ ದಿನಗಳಲ್ಲಿ ಇದನ್ನು ಬೇಕಾದರೆ ಪ್ಲ್ಯಾಟ್ಫಾರ್ಮು ಹೆಚ್ಚು ಹೆಚ್ಚು ಮಾಡ್ಬೋದು. ನೋಡೋಣ ಏನು ಬರುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಎರಡು ಪ್ಲ್ಯಾಟ್ಫಾರ್ಮ್ ಮಾಡಿ ಐದು ಟ್ರ್ಯಾಕ್ ಇದೆ ನೋಡಿ. ಇಲ್ಲೊಂದು ಟ್ರ್ಯಾಕು, ಪಕ್ಕದಲ್ಲಿ ಒಂದು, ಮತ್ತು ಅಲ್ಲಿ ಆ ಸೈಡ್ ಮೂರಿದೆ. ಇದು ಒಂದು ಜಾಯಿಂಟ್ ಮಾಡಿ ರನ್ನಿಂಗ್ ಮಾಡೋದಕ್ಕೋಸ್ಕರ ಮೊನ್ನೆ ಒಂದಿನನೇ ಎರಡು ದಿನನೋ ಸ್ಟಾಪ್ ಮಾಡಿದರು. ಟ್ರೈನ್ಸ್ ಯಾವುದೂ ಇರಲಿಲ್ಲ. ಮಾರ್ನಿಂಗು ಧರ್ಮಪುರಿಯಿಂದ ಏನು ಬರುತ್ತೆ ಪ್ಯಾಸೆಂಜರ್ ಕೆ ಎಸ್ ಆರ್ ಬೆಂಗಳೂರಿಗೆ, ಆ ಟ್ರೈನು ಬಿಟ್ಟರೆ ಇನ್ನೆಲ್ಲ ಟ್ರೈನ್ಸು ಡೈವರ್ಟ್ ಮಾಡಿಬಿಟ್ಟಿದ್ರು. ಎರ್ನಾಕುಲಮ್ ಆಗಿರ್ಬೋದು, ಸೇಲಮ್ ಆಗಿರ್ಬೋದು, ನಮ್ಮ local train Hosur, Yeshwanthpur to Hosur ಎಲ್ಲ ಗಾಡಿನೂ ಕ್ಯಾನ್ಸಲ್ ಮಾಡಿದರು. ಇದು ಕಂಪ್ಲೀಟ್ ಆಗಿದೆ ವರ್ಕು ನೋಡಿ. ನಾನೀಗ ಪ್ಲ್ಯಾಟ್ಫಾರ್ಮ್ ಎರಡರಲ್ಲಿ ಎಂಡಿಂಗಲ್ಲಿದ್ದೀನಿ ನೋಡಿ. ನೋಡಿ ಸ್ನೇಹಿತರೆ, ಬೆಳ್ಳಂದೂರು ರೋಡ್ ರೈಲ್ವೆ ಸ್ಟೇಷನ್. ಈ ವಿಡಿಯೋದಲ್ಲಿ ಈ ಬೆಳ್ಳಂದೂರು ಮತ್ತು ಹೀಲಲಿಗೆ ವರೆಗೆ ಏನು ಸೆಕ್ಷನ್ ಇದೆ, ಅಪ್ ಲೈನು ಡೌನ್ ಲೈನು ಎರಡು ಸಹ ಕಂಪ್ಲೀಟ್ ವರ್ಕ್ ಮುಗಿದಿದೆ. ಅಂದರೆ ಯಾವುದೇ ಕ್ರಾಸಿಂಗ್ ಇರೋದಿಲ್ಲ. ಬೆಳ್ಳಂದೂರು ರೈಲ್ವೆ ಸ್ಟೇಷನ್ನಿಂದ ಹೀಲಲಿಗೆವರೆಗೆ ಮಧ್ಯದಲ್ಲಿ ಹುಸ್ಕೂರು ರೈಲ್ವೆ ಸ್ಟೇಷನು ಅಲ್ಲೂ ರನ್ನಿಂಗ್ ಆಗಿಬಿಟ್ಟಿದೆ. ಮೋಸ್ಟ್ಲಿ ನನ್ನ ಪ್ರಕಾರ ಈ ಮುಂದಿನ ತಿಂಗಳು ಅಂದರೆ ಡಿಸೆಂಬರಲ್ಲಿ ಆ ಒಂದು ರೈಲ್ವೆ ಸ್ಟೇಷನ್ನು ಸ್ಟಾಪ್ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಏನಾರ ಇದ್ದರೆ ಅದು ಸಹ ನಿಮಗೆ ವಿಡಿಯೋ ಮಾಡಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಹೀಲಲಿಗೆಯಿಂದ ಕಾರ್ಮೆಲ್ ರಾಮು, ಕಾರ್ಮೆಲ್ ರಾಮಿಂದ ಬೆಳ್ಳಂದೂರುವರೆಗೆ ಸದ್ಯಕ್ಕೆ ಕಂಪ್ಲೀಟ್ ಡಬ್ಲಿಂಗ್ ವರ್ಕು ಮುಗಿದಿದೆ. ಎರಡು ಲೈನು ಕಂಪ್ಲೀಟ್ ಆಗಿದೆ, ಏನು ಪೆಂಡಿಂಗ್ ಇಲ್ಲ, ಅಪ್ ಲೈನ್ ಡೌನ್ ಲೈನು. ಈ ಈ ವಿಡಿಯೋದಲ್ಲಿ ಈ ಒಂದು ಇನ್ಫಾರ್ಮೇಷನು ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿಗಾಗಿ ನನ್ನ ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಏನಾದರೂ ಇದ್ದರೆ ಕೇಳಿ, ನಾನು ನಿಮಗೆ ಉತ್ತರ ಕೊಡಲು ಪ್ರಯತ್ನ ಮಾಡ್ತೀನಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಬಂಧು ಬಳಗಕ್ಕೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಈ ಒಂದು ಅಪ್ಡೇಟ್ ಬಗ್ಗೆ ವಿಚಾರ ಗೊತ್ತಾದರೆ ಅವರಿಗೆ, ಅವರು ಸಹ ಈ ರೂಟಲ್ಲಿ ಓಡಾಡೋದಕ್ಕೆ ಏನೋ ಒಂಚೂರು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಒಂದು ಭಾವಿಸಿ, ದಯವಿಟ್ಟು ಫಸ್ಟ್ ಟೈಮ್ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಹಾಕೋ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಿಮಗೆ ಉತ್ತರ ನಾನು ಕೊಡಲು ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.